Audio Jungle.
ಬೇಕೇ ಬೇಕು, ಬೇಕೇ ಬೇಕು. 7ನೇ ವಾರ್ಡಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲೇಬೇಕು. 7ನೇ ವಾರ್ಡಿಗೆ ಕುಡಿಯುವ ನೀರಿನ ಮತ್ತು ರಸ್ತೆ, ಶೌಚಾಲಯ ವ್ಯವಸ್ಥೆ ಮಾಡಲೇಬೇಕು. ಕುಡಿಯುವ ನೀರನ್ನು ನೀಡದ ಪಟ್ಟಣ ಪಂಚಾಯತ್ ಆಡಳಿತಕ್ಕೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ. 7ನೇ ವಾರ್ಡಿನ ಹಳ್ಳದ ಪಕ್ಕದಲ್ಲಿ ಜಾಲಿ ಜಂಗಲ್ ಕಟ್ಟಿಂಗ್ ಮಾಡಲೇಬೇಕು. 7ನೇ ವಾರ್ಡಿನ ಹಳ್ಳದ ಪಕ್ಕದಲ್ಲಿನ ಜಾಲಿ ಕಟ್ ಮಾಡಲೇಬೇಕು. ಬೇಕೇ ಬೇಕು. ಚರಂಡಿಯನ್ನ ಕ್ಲೀನ್ ಮಾಡಲೇಬೇಕು. ಬೇಕೇ ಬೇಕು. ಜೆಎಂಎಸ್ ಮತ್ತು ಡಿವೈಎಫ್ಐ, ಎಸ್ಎಫ್ಐನ ಜಂಟಿ ಹೋರಾಟ ಯಶಸ್ವಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಜನವಾದಿ ಮಹಿಳಾ ಸಂಘಟನೆಗೆ, ಜನವಾದಿ ಮಹಿಳಾ ಸಂಘಟನೆಗೆ. ಡಿವೈಎಫ್ಐ ಜಿಂದಾಬಾದ್. ರೈಟ್, ಕೊಡ್ರಿ. ಹಿಂಗೆ ಕೊಡಿ, ಹಿಂಗೆ ಹಿಂಗೆ. ಅಧ್ಯಕ್ಷರೇ, ಮಾಜಿ ಮೆಂಬರ್ ಇವರು.
ಹೌದಾ?
ಹಾಂ.
ಅಕ್ಕ, ಇಲ್ಲಿ ಓದ್ತಾರೆ.
ನೀವು ಹೋದ್ರಿ.
ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಎಫ್ಎಸ್, ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಡಿವೈಎಫ್ಐ, ಭಾರತ ವಿದ್ಯಾರ್ಥಿ ಎಸ್ಎಫ್ಐ ಜೈಂಟ್ ಸಂಘಟನೆಗಳ ಹಟ್ಟಿ ಗೆ ಮಾನ್ಯರಿಗೆ, ಕಾರ್ಯದರ್ಶಿಗಳು, ಪಟ್ಟಣ ಪಂಚಾಯಿತಿ ಹಟ್ಟಿ. ವಿಷಯ: ಹಟ್ಟಿ ಪಟ್ಟಣದ 7ನೇ ವಾರ್ಡಿನ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹ. ಈ ಮೂಲಕ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಎಫ್ಎಸ್, ಭಾರತ
ಜೆಎಂಎಸ್.
ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಡಿವೈಎಫ್ಐ, ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಫ್ಎಸ್ಐ,
ಎಸ್ಎಫ್ಐ.
ಹಟ್ಟಿ ಜೈಂಟ್ ಸಂಘಟನೆಗಳ ತಮಗೆ ತಿಳಿಸುವುದೇನೆಂದರೆ, ಹಟ್ಟಿ ಪಟ್ಟಣದ 7ನೇ ವಾರ್ಡ್ ಶೌಚಾಲಯ, ಕುಡಿಯುವ ನೀರು, ಚರಂಡಿ, ರಸ್ತೆ ಸೇರಿದಂತೆ ವಿವಿಧ ಜ್ವಲಂತ ಸಮಸ್ಯೆಗಳಿಂದ ನರಳುತ್ತಿದೆ.
ಜ್ವಲಂತ ನರಳುತ್ತಿದೆ.
ಪಟ್ಟಣ ಪಂಚಾಯಿತಿ ಜನರಿಗೆ ಈ ಮೂಲಭೂತ ಸೌಕರ್ಯ ನೀಡದೆ ಹಟ್ಟಿಯನ್ನು ಚಿನ್ನದ ನಾಡು ಬದಲಾಗಿ ಸ್ಲಂ ನಾಡಿಗೆ ಪರಿವರ್ತಿಸಿದೆ ತೋರುವುದು ಖಂಡನೀಯ. ಈ ಕೂಡಲೇ ಈ ವಾರ್ಡಿಗೆ ಅಗತ್ಯ ಈ ಕೆಳಗಿನ ಬೇಡಿಕೆಗಳನ್ನು ಈಡೇರಿಸದೆ ಇದ್ದಲ್ಲಿ ಪಟ್ಟಣ ಪಂಚಾಯಿತಿ ಮುಂದೆ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಪ್ರತಿಭಟನಾ ಧರಣಿ ನಡೆಸಲಾಗುವುದು ಎಂದು ಜೈಂಟ್ ಸಂಘಟನೆಗಳು ಎಚ್ಚರಿಸುತ್ತೇವೆ.
ಅಹೋರಾತ್ರ ಎಂದು.
ಇಲ್ಲ ರಮೇಶ್ ಸಾಬ್ರೆ, ಈಗ ಆಲ್ರೆಡಿ ಬೋರ್ವೆಲ್ ಹಾಕಕ್ಕೆ ನಿಮ್ಮ ಏರಿಯಾದಾಗ ಬೋರ್ವೆಲ್ ಬಂದೈತೆ ಅದೇ.
7ಕ್ಕೆ ಬಂದದಲ್ರಿ ಅದು ಶಾಂತಿನಗರ 7ನೇ ವಾರ್ಡ್, ಅದೇ ವಾರ್ಡ್ನಾಗ 7ನೇ ವಾರ್ಡ್ ಲಾಸ್ಟ್ ಐತಲ್ಲ ಕಡ್ಡೋಣಿ ರೋಡು, ಅಲ್ಲಿ ನೀರಿನ ಸಮಸ್ಯೆ ಐತೆ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಒಂದು ಪಾಯಿಂಟ್ ಮಾಡಬೇಕು. ಮತ್ತು ಇನ್ನೂ ಅವಶ್ಯಕತೆವಾಗಿ ಸರ್ವೆ ಮಾಡಿ ನಿಮ್ಗೆ ಎಲ್ಲೆಲ್ಲಿ ಸಮಸ್ಯೆ ಆಗ್ತಾಯಿದೆ ಗುರುತಿಸಿ, ಇನ್ನೂ 1 ಪಾಯಿಂಟು 2 ಪಾಯಿಂಟ್ ಅಂತ ಇಟ್ಕೋಬೇಡ್ರಿ.
ಈಗ ಅಲ್ಲಲ್ಲ, ಈಗ ಆಲ್ರೆಡಿ
ಎಲ್ಲೆಲ್ಲಿ ಅವಶ್ಯಕತೆ ಇದೆ ಕನಿಷ್ಠ 3 ಒಂದು 50 ಮೀಟ್ರಿಗೆ ಒಂದು ಬೋರ್ ಆದರೂ ಇರಂಗೆ ನೋಡ್ಕೋಬೇಕು ಸರ್.
ಈಗ ಸಾಬ್ರೆ ನಮ್ದು ಹೇಳ, ನನ್ನ ಕಡೆ ಎಷ್ಟು ನಾನು ಊರಿನ ಅಭಿವೃದ್ಧಿ ಆಗ್ಬೇಕಾದ್ರೆ ಜನ ಟ್ಯಾಕ್ಸ್ ತುಂಬಲೇಬೇಕು ನಮಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಫಸ್ಟ್ ನಾನು ಎಲ್ಲರ ಮನವಿ ಮಾಡೋಕೆ ಹೆಚ್ಚು ಜನ ಬಂದಿರಲ್ಲ, ಫಸ್ಟ್ ನನಗೆ ಪ್ರಾಪರ್ಟಿ ಟ್ಯಾಕ್ಸನ್ನು ಕೊಡ್ರಿ.
ಹ್ಞೂ
ಈಗ ಒಂದು ಊರಿನ ಅಭಿವೃದ್ಧಿ ಆಗ್ಬೇಕಾದ್ರೆ ನನಗೇನು ಬೇಕು? ಅನುದಾನ ಬೇಕು ನನಗೆ.
ಹ್ಞೂ
ಗೌರ್ಮೆಂಟಿಂದ ಬರ್ತಕ್ಕಂಥ ಅನುದಾನ ಕಮ್ಮಿ ಇಲ್ಲಿಗೆ.
ಹ್ಞೂ
ಈಗ ನನ್ಗೆ ಅಕಸ್ಮಾತ್ ಒಂದು ಬೋರ್ವೆಲ್ ಹಾಕ್ಬೇಕಂದ್ರೆ 1 ಲಕ್ಷ ರೂಪಾಯಿ ಬೇಕು ರೀ.
ಹ್ಞೂ
ಕೇಸಿಂಗ್ ಇಳಿಸ್ಬೇಕು, ಬೋರ್ವೆಲ್ ಹಾಕ್ಬೇಕು, ಹಾಕ್ಬೇಕಂದ್ರೆ 1 ಲಕ್ಷ ಬೇಕು.
ಹ್ಞೂ
1 ಲಕ್ಷದ ಇಲ್ಲಿ ಹೆಂಗಿತ್ತು ಪ್ರಾಪರ್ಟಿ ಟ್ಯಾಕ್ಸ್ ಮೊದಲು ಹೋಯ್ತು ಇಲ್ಲಿ.
ಹ್ಞೂ
ಅದು ಸ್ವಲ್ಪ ಅದರ ಬಗ್ಗೆ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ.
ಈಗ ಸರ್ ಟ್ಯಾಕ್ಸ್ ಕಲೆಕ್ಟ್ ಮಾಡೋದು ಇಲ್ಲಿ ಯಾರೋ ಜನ ಮಾಡೋಲ್ಲ, ಜನ ಸ್ಪಂದನೆ ಮಾಡ್ತಾರೆ. ಯಾವಾಗ ಯಾವಾಗ ನೀವು ಟ್ಯಾಕ್ಸ್ ಕಲೆಕ್ಟ್, ಇಲ್ಲಿ ನೋಡ್ರಿ ಹಟ್ಟಿಲಿ ಇರುವಂಥವ್ರು ಅನೇಕರು ಭೂ ರೈತರು ಇದ್ದಾರೆ. ಕೂಲಿಯನ್ನು ಈಗೇನು 7ನೇ ವಾರ್ಡ್ ಹೇಳ್ತೀವಲ್ಲ, ಅಲ್ಲಿ ಕೂಲಿಯನ್ನು ಆಧರಿಸಿ ಜೀವನ ಮಾಡುವಂಥ ಕುಟುಂಬಗಳು ಅನೇಕ ಇದಾವೆ. ಒಂದಿಷ್ಟು ಫ್ಯಾಮಿಲಿಗಳು ಯಾರೋ ನೌಕರರು ಇರ್ಬೋದು, ಇನ್ನು ಕೆಲವರು ಬೇರೆ ಸಣ್ಣ ಪುಟ್ಟ ಕಟ್ಟಡ ಕಾರ್ಮಿಕರು, ಇನ್ನೊಂದು ಏನೇನೋ ಮಾಡ್ತಾರೆ. ಇನ್ನು ಕೆಲವು ಕೂಲಿಯನ್ನೇ ಆಧರಿಸಿ ಬದುಕಕತ್ತಾರ. ಆ ಒಂದು ಏರಿಯಾದಲ್ಲಿ ಟ್ಯಾಕ್ಸ್ ಏನು ಕಟ್ಟಬೇಕು ಅದನ್ನು ಹಂತ ಹಂತವಾಗಿ ಕಟ್ತಾರೆ. ಅದನ್ನು ನೀವು ಪಟ್ಟಣ ಪಂಚಾಯತಿಯಿಂದ ಯೋಜನೆ ಹಾಕ್ಕೊಂಡು ಯಾವ ರೀತಿಯಾಗಿ ಟ್ಯಾಕ್ಸ್ ಒಂದು ಅಭಿಯಾನ ಕಟ್ಟಿಸ್ಕೊಳ್ಳುವಂಥ ಅಭಿಯಾನ ಮಾಡಿರಿ, ಜನರಲ್ಲಿ ಜಾಗೃತಿ ಮೂಡಿಸ್ರಿ. ಅದ್ರ ಆ ಜೊತೆಗೆ ನಾವು ಇರ್ತೀವಿ. ಟ್ಯಾಕ್ಸ್ ಕಟ್ಟಬಾರ್ದು ಅನ್ನೋದೇನೋ ನಮ್ದು.
ನಾ ಹೇಳ್ತೀನಿ ಸರ್, ಈಗ 6 ವರ್ಷದಿಂದ ಇರ್ತದೆ, 6 ವರ್ಷದ ಬೇಡ, 3 ವರ್ಷದ ಕಟ್ರಿ ಮೊದಲು.
ಹ್ಞೂ ಕಟ್ತಾರೆ, ಅದು ಕಟ್ತಾರೆ, ಕಟ್ಟಕ್ಕೆ ನಾವು ಹೇಳ್ತೀವಿ.
ಅದಕ್ಕೂ ದಯವಿಟ್ಟು ಅದರಿಂದ ಅದು ಹೇಳ್ರಿ ಅದರ.
ನಾವು ವಾರ್ಡ್ ವಾರ್ಡ್ ಸಭೆ ಮಾಡುವಾಗ ಜನರಿಗೆಲ್ಲ ಹೇಳ್ತೀವಿ, ಅದು ನಿಮ್ಮ ಕೆಲಸ.
ಈಗ ನೀರಿನ ಬಗ್ಗೆ 3 ದಿನ ಬಿಡ್ಬೇಕಂತ ಹೇಳ್ತಾರಲ್ಲ, ಇದು ಆಲ್ರೆಡಿ AC ಅವರ ಅಧ್ಯಕ್ಷತೆಯಲ್ಲಿ ಸಭೆ ಆಯಿತು.
ಆದರೆ ಹ್ಞೂ ಹ್ಞೂ
RWS ಅವ್ರನ್ನ ಕರೆದು ಮಾತಾಡ್ತೀವಿ ಅಂತ ಹೇಳಿ.
ಹ್ಞೂ
ನಮ್ಗೆ ನಮ್ಮದು ಹಟ್ಟಿ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಸರ್ ನಮ್ಮದು.
ಹೌದು.
ಯಾಕಂದ್ರೆ ನಮ್ಮ ಜೊತೆಗೆ ಇನ್ನೂ 4ರಿಂದ 5 ಹಳ್ಳಿಗಳು ಅದಾವ್ರಿ ನಮ್ಗೆ.
ಹ್ಞೂ
ಅದಕ್ಕೆಲ್ಲ ಇದು ವಿಷಯಕ್ಕೆ RWSಗೆ ಲೆಟರ್ ಬರ್ತಾರೆ, ಇವತ್ತೇ ಬರ್ತೀನಿ, ಕಾಪಿ ಟು ಒಂದು ನಿಮ್ಗೆ ಹಾಕ್ತೀನಿ ಸರ್ ಇದನ್ನು ನಮ್ಗೆ.
ಹ್ಞೂ ದಿವಸಕ್ಕೊಮ್ಮೆ ಬಿಡ್ತೀವಿ ಅಂತ ಹೇಳಿ ಹೇಳಿದ್ರಿ. ನಾವು ಬಿಡ್ತಾ ಇಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳಿದ್ವಿ.
ಹೌದು, ಈಗ ಅದಕ್ಕಲ್ಲೇ ಅದು
ಆದರೂ ಕೂಡ ನೀವು ಹೇಳ್ತಾ ಇದ್ರಿ ನಾವು ಎಷ್ಟು ವಾರ್ಡ್ಗಳಲ್ಲಿ ಸಭೆ, ಅಲ್ಲಿ ಯಾವುದೋ ಒಂದು ವಾರಕ್ಕಲ್ಲ 20 ದಿವಸ, ಒಮ್ಮೊಮ್ಮೆ ತಿಂಗಳಾದ್ರೂ ನೀರು ಬಂದಿಲ್ಲ. ನೀವು ಹೇಳ್ತಾ ಇರೋದೇನು 7 ದಿವಸಕ್ಕೊಮ್ಮೆ ನೀರು ಬಿಡ್ತಾ ಇದ್ದೀನಿ ಅಂತೇಳಿ.
ಓಕೆ
7 ದಿವಸಕ್ಕೊಮ್ಮೆ ನೀರು ಬರ್ತವೆ ನಮ್ಮ ಇವರು ಚೀಪ್. ನೀವು ಸಭೆಗೆ ಸುಳ್ಳು ಮಾಹಿತಿ ಕೊಡಬೇಡ್ರಿ. ಯಾಕಂದ್ರೆ ಒಂದು ತಾಲೂಕಿನ ತಡ್ರಿ ತಾಲೂಕಿನ ಸಹಾಯಕ ಆಯುಕ್ತರವರು ಅವರು ಎದುರಿಗೆ ಮತ್ತೆ ನೀವು ಒಂದು ಅದಕ್ಕೂ ಒಂದು ನೀವು ನಮ್ಮಂಗ ಕಾಮನ್ ಪೀಪಲ್ ಅಲ್ಲ, ನೀವು ಚೀಫ್ ಆಫೀಸರು. ಅಲ್ಲಿ AC ಅವ್ರ ಮುಂದ್ಗಡೆನೆ ನೀವು 7 ದಿವಸಕ್ಕೊಮ್ಮೆ ಬಿಡ್ತಾ ಇದ್ದೀನಿ ಅಂತೇಳಿ ಸುಳ್ಳು ಮರದಿ ಕೊಟ್ಟರೆ
ಆಯ್ತು ರೀ. ಅದ್ರ ಸಲುವಾಗಿ ನಮ್ಗೆ ನಿಮಗೆ ಕ್ಲಾಶ್ ಆಗ್ಬೇಕಂತೇಳಿ ನಮ್ಮ ಎಲ್ಲ ವಾಟರ್ ಮ್ಯಾನ್ಗಳಿಗೆ ಒಂದು ಬುಕ್ಕ ಪ್ರೊವೈಡ್ ಮಾಡಿದ್ದೀನಿ ಸರ್ ಈಗ ಅದನ್ನು.
ಹಾಂ.
ಹಟ್ಟಿ ಪಟ್ಟಣದ 7ನೇ ವಾರ್ಡ್ ಶಾಂತಿನಗರ ಏನೈತಲ್ಲ, ಅಲ್ಲಿ ಇವತ್ತು ಕುಡಿಯೋ ನೀರಿನ ಸಮಸ್ಯೆ ಐತೆ. ಹೆಣ್ಮಕ್ಳಿಗೆ ಶೌಚಾಲಯ ಹೋಗ್ಲಿಕ್ಕೆ ಅಲ್ಲಿ ಸರಿಯಾದ ಸ್ಥಳ ಇಲ್ಲ. ಮತ್ತು ಯಾವುದೋ ಒಂದು ಹಳೆ ಕಾಲದಲ್ಲಿ ಕಟ್ಟಿದಂಥ ಶೌಚಾಲಯ ಐತೆ. ಹಾಗಾಗಿ ಅಲ್ಲಿ ಹೈಟೆಕ್ ಶೌಚಾಲಯ ಆಗಬೇಕು. ಮತ್ತು ಅಲ್ಲಿ ಸುತ್ತಮುತ್ತಲು ಏನು ಬೆಳೆದಂಥ ಜಂಗಲನ್ನು ಕಟ್ಟಿಂಗ್ ಮಾಡಬೇಕು. ಮತ್ತು ದಿನನಿತ್ಯ ಕುಡಿಲಿಕ್ಕೆ ನೀವು ಬೇಕಾದಂಥ ಕುಡಿಯೋ ನೀರಿನ ವ್ಯವಸ್ಥೆ ಕಾಲ ಕಾಲಕ್ಕೆ ಬಿಡಬೇಕು ಅನ್ನೋದು ನಮ್ಮ ಆಗ್ರಹ ಆಗೈತೆ. ಮತ್ತು ಅಲ್ಲಿ ಚರಂಡಿಯನ್ನು ಕ್ಲೀನ್ ಮಾಡೋದಾಗಿರ್ಬೋದು, ದೋಬಿಘಾಟು, ಇನ್ನು ಅನೇಕ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ನಾವು ಪಟ್ಟಣ ಪಂಚಾಯತಿಗೆ ಜನವಾದಿ ಮಹಿಳಾ ಸಂಘಟನೆ, ಭಾರತ ಯುವಜನ ಫೆಡರೇಷನ್ DYFI ಮತ್ತು SFI ಸಂಘಟನೆ ಜಂಟಿಯಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡಿ ಇವತ್ತು ಮನವಿ ಪತ್ರವನ್ನು ಕೊಡುವ ಮೂಲಕ ಅನೇಕ ಸಮಸ್ಯೆಗಳನ್ನು ಗಮನಕ್ಕೆ ತಂದಿವಿ. ಹಿಂದೆ AC ಕಚೇರಿಯಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಇವರು ಚೀಫ್ ಆಫೀಸರ್ ಅವರು 7 ದಿವಸಕ್ಕೆ ಒಮ್ಮೆ ನೀರು ಬಿಡ್ತೀವಿ ಅಂತೇಳಿ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸಭೆಗೆ. ಇದು ಸರಿಯಾದ ನಡೆಯಲ್ಲ. ಚೀಫ್ ಆಫೀಸರ್ದು ಸರಿಯಾದ ಒಂದು ಮಾಹಿತಿಯನ್ನು ಸಭೆಗೆ ಕೊಡಬೇಕು. ತಾಲೂಕಿನ ಅಧಿಕಾರಿಗಳಿಗೆ ಈ ರೀತಿಯಾದಂಥ ಒಂದು ಸಭೆಯಲ್ಲಿ ಸಂಘಟನೆಗಳಿದ್ದಾರ, ಅಲ್ಲಿ ತಹಶೀಲ್ದಾರ್ ಇದ್ದಾರ, ಅಂಥ ಒಂದು ಸಭೆಯಲ್ಲಿ ಇವತ್ತು ಅವರು ಸುಳ್ಳು ಹೇಳೋದು ಸರಿಯಾದದ್ದಲ್ಲ. ಮುಂದಿನ ದಿವಸದಲ್ಲಿ ಇದೇ ರೀತಿಯಾಗಿ ಮುಂದುವರೆದ್ರೆ ಚೀಫ್ ಆಫೀಸರ್ದು ನಾವು ಅದನ್ನು ಖಂಡಿಸಿ ಮುಂದಿನ ದಿವಸದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಅಂತೂ ಖಂಡಿತವಾಗಿ ನಡೀತದ. ನಾವಂತೂ ಈಗ ಹಂತಹಂತವಾಗಿ ಗಡುವು ಕೊಡ್ತಾ ಇದ್ದೀವಿ. ಇನ್ನೂ ಒಂದು ತಿಂಗಳು 2 ತಿಂಗಳು ನೋಡ್ತೀವಿ. ಅದಾದ ಮೇಲೆ ಪರ್ಮನೆಂಟ್ ಒಂದಿಲ್ಲಿ ಟೆಂಟ್ ಹೊಡೆದು ರಾತ್ರಿ ಹಗಲು ನಾವು ಹೋರಾಟವನ್ನು ಮಾಡಲಿಕ್ಕೆ ಇವತ್ತು ತೀರ್ಮಾನವನ್ನು ಮಾಡಿದ್ದೀವಿ. ರಮೇಶ್ ವೀರಾಪುರ್, SFI ಜಿಲ್ಲಾಧ್ಯಕ್ಷ.
ನೀರು ಕುಡಿಯೋ ನೀರಿನ ಸಲುವಾಗಿ ತಂದು ಹೋಗಕ್ಕೆ ಶೌಚಾಲಯ ಇಲ್ಲ ಹೆಣ್ಮಕ್ಳಿಗೆ, ಅದು ಭಾಳ ಪ್ರಾಬ್ಲಮ್ ಆಗ್ಯದ. ಈಗ ಅರ್ಜೆಂಟ್ ಕುಡಿಯೋ ನೀರು, ಬಳಕೆ ನೀರು, ಶೌಚಾಲಯ, ರಸ್ತೆ ಕಂಪ್ಲೀಟ್ ಅರ್ಜೆಂಟ್ ಆಗ್ಬೇಕು.
ಕುಡಿ ನೀರು ಎಷ್ಟು ದಿವಸ ಆಯ್ತು ಬರ್ಲಾರ್ದ?
ಅಯ್ಯೋ, ಅದು ನೀರು ಬಂದಲ್ಲಿದ್ದ ಅದು ಸಮಸ್ಯೆ ಇದ್ದದ್ದೇ ಹಂಗೆ.
ಎಷ್ಟು ತಿಂಗಳಿಗೊಮ್ಮೆ ಬರ್ತಾವ?
ತಿಂಗಳ ಅನ್ನೋದಿಲ್ಲ, 2 ತಿಂಗಳ.
ಏನಂದ್ರ ಚೀಫ್ ಆಫೀಸರ್ ಏನು? ಚೀಫ್ ಆಫೀಸರ್ ಏನಂದ್ರ ನಿಮ್ಗ?
ಅವ್ರು ಏನಂತಾರ, ಬಿಡ್ತೀವಿ ಬುಡ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾರ. ಈಗ ಇಲ್ಲಿಗೆ ಬಂದದಕ್ಕ ಇಷ್ಟು ದಿನ ಅಲ್ಲಿ ಕೇಳಿದ್ರೆ ಆ ಮೋಟ್ರ್ ಸುಟ್ಟದ, ನೀರು ಗುಮ್ಮಿಯಾಗಿ ಅದು ಟ್ಯಾಂಕಿಗೆ ನೀರಿಲ್ಲ, ಬರೀ ಇದೇ ಹೇಳ್ತಾರ. ನೀರು ಬಿಡೋರು ಅಂತ ಹೇಳಿದ್ರೆ ಪೈಪ್ ಹೊಡೆದ ಪೈಪ್ ಮಾಡಕತ್ತೀವಿ, ಅದು ಒಂದು ತಿಂಗಳು ಆಗ್ತಾ, 15 ದಿನ ಆಗ್ತಾ. ಏನು ಮಾಡ್ಬೇಕ್ರಿ, ಒಂದು ತಿಂಗಳು 15 ದಿನ ನೀರು ಇರ್ಲಿಕ್ಕಂದ್ರೆ ಏನು ಕುಡಿಬೇಕು ನಾವು?
ಈಗ ನೀರ್ ಕೊಡ್ತಿಲ್ಲ ಅಂದ್ರೆ ಅವ್ರ ನೀರ್ ಕೊಡ್ತಂದ್ರ ನಿಮ್ಗ ಎಷ್ಟು ದಿವ್ಸಕ್ಕ?
ಕೊಡ್ತೀವಿ ಅಂದಾರ್ರಿ. ಎಷ್ಟು ದಿವ್ಸ ಕೊಡ್ತಾರ, ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಯಾರ ಅಷ್ಟೇ.
ಮುಂದೇನ್ ಮಾಡ್ತೀರಿ ಈಗ? ಮುಂದೇನ್ ಮಾಡ್ತೀರಿ ಈಗ?
ಮುಂದೇನು ಮಾಡ, ಮುಂದೆ ಆತ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಇಲ್ಲೇ ಬಂದು ಟೆಂಟ್ ಹಾಕೋದು.
ಪಂಚಾಯತ್ ಬಂದು ಕೊಡ್ತೀರಿ?
ಟೆಂಟ್ ಹೊಡೆದು ಅವ್ರನ್ನ ಅಲ್ಲಿ ಕುಂದ್ರಸೋದು, ನಾವು ಪಂಚಾಯತಿಗಿರೋದು.
ಪಂಚಾಯತಿಗೆ ಈಗ
ಕುಡಿಯೋ ನೀರಿನ ಸಲುವಾಗಿ ಬಂದೀವ್ರಿ.
ಏನಾಗಿದೆ ಸಮಸ್ಯೆ?
ನೀರು ಬಿಡಲ್ರಿ, ತಿಂಗಳಿಗೆ 1.5 ತಿಂಗಳಿಗೆ ನೀರು ಬಿಡ್ತಾರೆ.
ಎಷ್ಟನೇ ವಾರ್ಡ್ನರಿ ಬಂದರೆ?
7ನೇ ವಾರ್ಡ್.
700 ಒಟ್ಟ ಕಂಪ್ಲೀಟ್ ಆಗಿ ನೀರಿಲ್ಲ.
ಕಂಪ್ಲೀಟ್ ಆಗಿ ನೀರಿಲ್ರಿ. ಒಂದೂವರೆ ತಿಂಗಳು, ಒಂದ್ ತಿಂಗಳಿಗೆ ನೀರ್ ಬಿಡ್ತಾರ್ರಿ. ಶೌಚಾಲಯ ಇಲ್ಲ, ದೋಬಿಗಡ್ಡಿಲ್ಲ, ಬಲ್ಪ್ ಇಲ್ಲ, ಪೂರಾ ಪ್ರಾಬ್ಲಮ್ ಐತ್ರಿ.
ಶೌಚಾಲಯ ಕಟ್ಕೊಡ್ಬೇಕಲ್ಲ, ಏನಂತಾರೆ ಈಗ?
ಕಟ್ತೀವಂತ ಹೇಳ್ಯಾರ್ರಿ. ಅದು ಆದಷ್ಟು ಬೇಗ ಕಟ್ಟಿದ್ರೆ ಚಲೋ ಅಂತ ಅನಿಸ್ತೈತ್ರಿ.
ಈಗ ನಿಮ್ಗೆ ಏನು ಸ್ಪಂದನೆ ಮಾಡಿದ್ರ ಅವರು?
ಮಾಡ್ಯಾರ್ರಿ.
ಏನಂತ ಹೇಳಿದ್ರು?
ಆದಷ್ಟು ಬೇಗ ಕಟ್ಟಿ ಕೊಡ್ತೀವಿ ಅಂತ ಹೇಳ್ಯಾರ್ರಿ.
ಮುಂದೆ ನಿಮ್ಮ ನಿರ್ಧಾರ ಏನು?
ನಮ್ಮ ನಿರ್ಧಾರ ಇವ್ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿದರೆ ಅವರಿಗೂ ನಮಗೂ ಒಳ್ಳೇದು, ಇಲ್ಲಾಂದ್ರೆ ನಾವು ಧರಣಿ ಮಾಡ್ಬೇಕಾಗುತ್ತೆ.
ನೀವೆಷ್ಟು ಆ ವಾರ್ಡ್ನಲ್ಲಿ ವಾಸ ಮಾಡ್ತೀರಾ ನೀವು?
ಹೌದ್ರಿ.
ನಿಮ್ಮ ಹೆಸರು?
ಶರಣ.
ಆಯ್ತು ತಗೋರಿ.
ಬೇಕೇ ಬೇಕು, ಬೇಕೇ ಬೇಕು. 7ನೇ ವಾರ್ಡಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲೇಬೇಕು. 7ನೇ ವಾರ್ಡಿಗೆ ಕುಡಿಯುವ ನೀರಿನ ಮತ್ತು ರಸ್ತೆ, ಶೌಚಾಲಯ ವ್ಯವಸ್ಥೆ ಮಾಡಲೇಬೇಕು. ಕುಡಿಯುವ ನೀರನ್ನು ನೀಡದ ಪಟ್ಟಣ ಪಂಚಾಯತ್ ಆಡಳಿತಕ್ಕೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.